ನಮಸ್ಕಾರ ವೀಕ್ಷಕರೇ, ರಸವತ್ತಾದ ರಸಪ್ರಶ್ನೆಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅನಿಲ್ ಎಂ ತಲಕಟ್ಟೆ. ಸ್ನೇಹಿತರೆ, ಪ್ರತಿ ಸಂಚಿಕೆಯಂತೆ ಈ ಸಂಚಿಕೆಯಲ್ಲೂ ಕೂಡ ಸರ್ಕಾರಿ ಪ್ರೌಢಶಾಲಾ ಮಕ್ಕಳಿಗೆ ರಸವತ್ತಾದ ರಸಪ್ರಶ್ನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಂವಹನ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್. ಹಾಗೆ ಈ ಕಾರ್ಯಕ್ರಮಕ್ಕೆ ಬಹುಮಾನವನ್ನು ಕೊಟ್ಟಿರ್ತಕ್ಕಂಥವರು ಪ್ರಥಮ ಬಹುಮಾನ ಪಬ್ಲಿಕ್ ಫಾರ್ಮಾ ಮೆಡಿಕಲ್ ಸ್ಟೋರ್, ಮಾದನಾಯಕನಹಳ್ಳಿಯ ಅತಿ ದೊಡ್ಡ ಮೆಡಿಕಲ್ ಸ್ಟೋರ್. ಇವರು ನಮ್ಮ ಕಾರ್ಯಕ್ರಮಕ್ಕೆ ಪ್ರಥಮ ಬಹುಮಾನವನ್ನು ನೀಡಿ ಬಹುಮಾನವನ್ನು ನೀಡಿದ್ದಾರೆ. ಅವರಿಗೆ ಹೃದಯಪೂರ್ವಕ ಶುಭಾಶಯಗಳನ್ನು ಕೋರೋಣ. ಹಾಗೆಯೇ ಕಾರ್ಯಕ್ರಮಕ್ಕೆ ಎರಡನೇ ಬಹುಮಾನವನ್ನು ಕೆಂಪರಾಜ್ ಅವರು, ಮಿಥಿಲಾ ಡೆವಲಪರ್ಸ್ ಮಾಲೀಕರು, ಅವರು ನೀಡಿದ್ದಾರೆ. ಅವರಿಗೆ ಹೃದಯಪೂರ್ವಕ ಶುಭಾಶಯಗಳನ್ನು ಕೋರ್ತಾ, ಹಾಗೆ ಕಾರ್ಯಕ್ರಮಕ್ಕೆ ಮೂರನೇ ಬಹುಮಾನವನ್ನು ಗಂಗಾಧರ್ ಅವರು ನೀಡಿದ್ದಾರೆ. ಇವರು ಹಿರಿಯ ಪತ್ರಕರ್ತರು ಹಾಗೆ ಸಾಮಾಜಿಕ ಹೋರಾಟಗಾರರು, ಅವರಿಗೂ ಕೂಡ ಶುಭಾಶಯಗಳನ್ನು ತಿಳಿಸ್ತಾ, ಹಾಗೆ ಕಾರ್ಯಕ್ರಮಕ್ಕೆ ನಾಲ್ಕನೇ ಬಹುಮಾನವನ್ನು ಶ್ರೀಯುತ ಹರೀಶ್ ಅವರು ನೀಡಿದ್ದಾರೆ. ವೆಲ್ವೆಟ್ ಸ್ಟುಡಿಯೋ ಮಾಲೀಕರು ಯಲಹಂಕ, ಇವರಿಗೆ ಹೃದಯಪೂರ್ವಕ ಶುಭಾಶಯಗಳನ್ನು ಕೋರ್ತಾ ಈಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಜೊತೆಗೆ ಈ ಕಾರ್ಯಕ್ರಮಕ್ಕೆ ಲೊಕೇಶನ್ ಪಾರ್ಟ್ನರ್ ಆಗಿ ಚಂದು ಪಾಟಿಹಾಲ್, ಹನುಮಂತ ಸಾಗರ ರಸ್ತೆ, ಮಾದನಾಯಕನಹಳ್ಳಿ ಇವರಿಗೆ ಹೃದಯಪೂರ್ವಕ ಶುಭಾಶಯಗಳನ್ನು ಕೋರ್ತಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಈಗ ಮಕ್ಕಳನ್ನು ಪರಿಚಯ ಮಾಡ್ಕೊಳ್ಳೋಣ. ಮಕ್ಕಳೇ, ನಿಮ್ಮ ಪರಿಚಯವನ್ನು ಹೇಳಿ.
ನನ್ನ ಹೆಸರು ಮೋನಿಶಾ. ನಾನು ಹತ್ತನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಮಾಕ್ಲಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ದೀಪ್ತಿ. ನಾನು ಹತ್ತನೇ ತರಗತಿ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಜಿ ಎಚ್ ಎಸ್ ಮಾಕ್ಲಿ.
ನನ್ನ ಹೆಸರು ಧರ್ಮಪ್ಪ. ನಾನು ಒಂಬತ್ತನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಮಾಕಳಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಭಾರ್ಗವ್. ನಾನು ಒಂಬತ್ತನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಜಿ ಎಚ್ ಎಸ್ ಮಾಕಳಿ.
ನನ್ನ ಹೆಸರು ಹೇಮಲತಾ. ನಾನು ಒಂಬತ್ತನೇ ತರಗತಿ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಜಿ ಎಚ್ ಎಸ್ ಮಾಕಳಿ.
ನನ್ನ ಹೆಸರು ರಮಿತಾ. ನಾನು ನೈನ್ತ್ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಜಿ ಎಚ್ ಎಸ್ ಮಾಕಳಿ.
ನನ್ನ ಹೆಸರು ಸುರೇಶ್ ಗೌಡ. ನಾನು ಹತ್ತನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಜಿ ಎಚ್ ಎಸ್ ಮಾಕಳಿ.
ನನ್ನ ಹೆಸರು ಕೇಶವ್. ನಾನು ಹತ್ತನೇ ತರಗತಿ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಜಿ ಎಚ್ ಎಸ್ ಮಾಕಳಿ.
ಮೊದಲನೇ ಸುತ್ತನ್ನು ಪ್ರಾರಂಭ ಮಾಡೋಣ. ಮೊದಲನೇ ಸುತ್ತು ಮೊದಲನೆಯ ತಂಡಕ್ಕೆ. ಮೊದಲನೆಯ ಪ್ರಶ್ನೆ, ಡೆಮಾಕ್ರಸಿ ಪದದ ಅರ್ಥ. ಡೆಮಾಕ್ರಸಿ ಪದದ ಅರ್ಥ. ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಜನರ ಆಡಳಿತ, ಆಯ್ಕೆ ಎರಡು ರಾಜನ ಆಡಳಿತ, ಆಯ್ಕೆ ಮೂರು ಮಂತ್ರಿ ಆಡಳಿತ, ಆಯ್ಕೆ ನಾಲ್ಕು ರಾಷ್ಟ್ರಪತಿ ಆಡಳಿತ. ಡೆಮಾಕ್ರಸಿ ಪದದ ಅರ್ಥ. ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಜನರ ಆಡಳಿತ, ಆಯ್ಕೆ ಎರಡು ರಾಜನ ಆಡಳಿತ, ಆಯ್ಕೆ ಮೂರು ಮಂತ್ರಿ ಆಡಳಿತ, ಆಯ್ಕೆ ನಾಲ್ಕು ರಾಷ್ಟ್ರಪತಿ ಆಡಳಿತ.
ಜನರ ಆಡಳಿತ.
ಡೆಮಾಕ್ರಸಿ ಪದದ ಅರ್ಥ ಜನರ ಆಡಳಿತ. ಸರಿಯಾಗಿದೆ ಉತ್ತರ? ಸೊ ಡೆಮಾಕ್ರಸಿ ಪದದ ಅರ್ಥ ಜನರ ಆಡಳಿತ. ಸರಿಯಾದ ಉತ್ತರ. ಎರಡು ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಜನರ ಆಡಳಿತ ಅಂದರೆ ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಇರುವಂಥ ಒಂದು ಆಡಳಿತ. ಅದಕ್ಕೆ ನಾವು ನಮ್ಮ ಸಂವಿಧಾನದಲ್ಲಿ ಪ್ರಜಾಪ್ರಭುತ್ವ ಅಂತಕ್ಕಂಥದ್ದು. ಸಂವಿಧಾನವನ್ನು ಬರೆದವರು ಯಾರು? ಅಂಬೇಡ್ಕರ್. ಹಾಂ, ಓಕೆ. ಎರಡನೆಯ ತಂಡಕ್ಕೆ ಎರಡನೆಯ ಪ್ರಶ್ನೆ. ಜೀವಂತ ಗ್ರಹ, ವಿಶಿಷ್ಟ ಗ್ರಹ, ಜಲಾವೃತ ಗ್ರಹ, ನೀಲಿ ಗ್ರಹ ಎಂದು ಯಾವ ಗ್ರಹವನ್ನು ಕರೆಯುತ್ತಾರೆ? ಪ್ರಶ್ನೆ ಮತ್ತೊಮ್ಮೆ. ಜೀವಂತ ಗ್ರಹ, ವಿಶಿಷ್ಟ ಗ್ರಹ, ಜಲಾವೃತ ಗ್ರಹ, ನೀಲಿ ಗ್ರಹ ಎಂದು ಯಾವ ಗ್ರಹವನ್ನು ಕರಿತೀವಿ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಮಂಗಳ ಗ್ರಹ, ಆಯ್ಕೆ ಎರಡು ಬುಧ ಗ್ರಹ, ಆಯ್ಕೆ ಮೂರು ಗುರುಗ್ರಹ, ಆಯ್ಕೆ ನಾಲ್ಕು ಭೂಗ್ರಹ.
ಆಯ್ಕೆ ನಾಲ್ಕು ಭೂಗ್ರಹ.
ಜೀವಂತ ಗ್ರಹ, ವಿಶಿಷ್ಟ ಗ್ರಹ, ಜಲಾವೃತ ಗ್ರಹ, ನೀಲಿ ಗ್ರಹ ಎಂದು ಭೂಗ್ರಹವನ್ನು ಕರಿತೀವಿ. ಸರಿಯಾಗಿದೆ ಉತ್ತರ?
ಸರಿ.
ಸೊ ಸರಿಯಾದ ಉತ್ತರ. ಎರಡು ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಅಂದರೆ ಜೀವರಾಶಿಗಳು ವಾಸವಾಗಿರ್ತಕ್ಕಂಥ ಗ್ರಹ ಯಾವುದು? ಭೂಮಿ. ಓಕೆ, ಈಗ ಮೂರನೆಯ ತಂಡಕ್ಕೆ ಮೂರನೆಯ ಪ್ರಶ್ನೆ. ಕಮ್ಯುನಿಸ್ಟ್ ಸರ್ಕಾರಕ್ಕೆ ಒಂದು ಉದಾಹರಣೆ. ಕಮ್ಯುನಿಸ್ಟ್ ಸರ್ಕಾರಕ್ಕೆ ಒಂದು ಉದಾಹರಣೆ. ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಚೀನಾ, ಆಯ್ಕೆ ಎರಡು ಭಾರತ, ಆಯ್ಕೆ ಮೂರು ಅಮೆರಿಕ, ಆಯ್ಕೆ ನಾಲ್ಕು ಬ್ರಿಟನ್. ಕಮ್ಯುನಿಸ್ಟ್ ಸರ್ಕಾರಕ್ಕೆ ಒಂದು ಉದಾಹರಣೆ. ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಚೀನಾ, ಆಯ್ಕೆ ಎರಡು ಭಾರತ, ಆಯ್ಕೆ ಮೂರು ಅಮೆರಿಕ, ಆಯ್ಕೆ ನಾಲ್ಕು ಬ್ರಿಟನ್. ಯೋಚನೆ ಮಾಡಿ ಉತ್ತರ ಹೇಳಿ.
ಆಯ್ಕೆ ಮೂರು ಭಾರತ.
ಕಮ್ಯುನಿಸ್ಟ್ ಸರ್ಕಾರಕ್ಕೆ ಒಂದು ಉದಾಹರಣೆ ಭಾರತ. ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನು ಪಾಸ್ ಮಾಡ್ತೀವಿ. ನಾಲ್ಕನೆಯ ತಂಡಕ್ಕೆ ಕಮ್ಯುನಿಸ್ಟ್ ಸರ್ಕಾರಕ್ಕೆ ಒಂದು ಉದಾಹರಣೆ. ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಚೀನಾ, ಆಯ್ಕೆ ಎರಡು ಭಾರತ, ಆಯ್ಕೆ ಮೂರು ಅಮೆರಿಕ, ಆಯ್ಕೆ ನಾಲ್ಕು ಬ್ರಿಟನ್. ಯೋಚನೆ ಮಾಡಿ ಉತ್ತರವನ್ನು ಹೇಳಿ.
ಚೀನಾ.
ಕಮ್ಯುನಿಸ್ಟ್ ಸರ್ಕಾರಕ್ಕೆ ಒಂದು ಉದಾಹರಣೆ ಚೀನಾ. ಸರಿಯಾದ ಉತ್ತರ. ಒಂದು ಅಂಕವನ್ನು ಬೋನಸ್ ಆಗಿ ಪಡೆದುಕೊಂಡಿದ್ದೀರಿ. ಕಂಗ್ರ್ಯಾಚುಲೇಷನ್ ನಿಮಗೆ. ನಾಲ್ಕನೆಯ ಪ್ರಶ್ನೆ. ಭಾರತ ಕಂಡ ಮೊಟ್ಟ ಮೊದಲ ಸಾಮ್ರಾಜ್ಯ ಯಾವುದು? ಭಾರತ ಕಂಡ ಮೊಟ್ಟ ಮೊದಲ ಸಾಮ್ರಾಜ್ಯ ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಮೌರ್ಯ ಸಾಮ್ರಾಜ್ಯ, ಆಯ್ಕೆ ಎರಡು ಗುಪ್ತ ಸಾಮ್ರಾಜ್ಯ, ಆಯ್ಕೆ ಮೂರು ಕದಂಬ ಸಾಮ್ರಾಜ್ಯ, ಆಯ್ಕೆ ನಾಲ್ಕು ಚೋಳ ಸಾಮ್ರಾಜ್ಯ.
Bharat ಕಂಡ ಮೊಟ್ಟ ಮೊದಲ ಸಾಮ್ರಾಜ್ಯ ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಮೌರ್ಯ ಸಾಮ್ರಾಜ್ಯ, ಆಯ್ಕೆ ಎರಡು ಗುಪ್ತ ಸಾಮ್ರಾಜ್ಯ, ಆಯ್ಕೆ ಮೂರು ಕದಂಬ ಸಾಮ್ರಾಜ್ಯ, ಆಯ್ಕೆ ನಾಲ್ಕು ಚೋಳ ಸಾಮ್ರಾಜ್ಯ.
ಮೌರ್ಯ ಸಾಮ್ರಾಜ್ಯ.
ಭಾರತ ಕಂಡ ಮೊಟ್ಟ ಮೊದಲ ಸಾಮ್ರಾಜ್ಯ ಮೌರ್ಯ ಸಾಮ್ರಾಜ್ಯ. ಸರಿಯಾದ ಉತ್ತರ. ಎರಡು ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಕಂಗ್ರ್ಯಾಚುಲೇಷನ್. ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ನಾಲ್ಕರಿಂದ ಕ್ರಿಸ್ತಪೂರ್ವ ನೂರ ಎಂಬತ್ತೈದರವರೆಗೆ ಈ ಸಾಮ್ರಾಜ್ಯ ಅಸ್ತಿತ್ವದಲ್ಲಿತ್ತು. ಈ ಸಾಮ್ರಾಜ್ಯ ಭಾರತ ಕಂಡ ಮೊಟ್ಟ ಮೊದಲ ಸಾಮ್ರಾಜ್ಯ. ಸೊ ಮೊದಲ ತಂಡಕ್ಕೆ ಐದನೆಯ ಪ್ರಶ್ನೆ, ರಾಜ್ಯಶಾಸ್ತ್ರದ ಪಿತಾಮಹ ಯಾರು? ರಾಜ್ಯಶಾಸ್ತ್ರದ ಪಿತಾಮಹ ಯಾರು? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಪ್ಲೂಟೋ, ಆಯ್ಕೆ ಎರಡು ರೂಸೋ, ಆಯ್ಕೆ ಮೂರು ಸಾಕ್ರೆಟಿಸ್, ಆಯ್ಕೆ ನಾಲ್ಕು ಅರಿಸ್ಟಾಟಲ್. ಜೋರಾಗಿ ಡಿಸ್ಕಷನ್ ಮಾಡಬಾರ್ದು. ರಾಜ್ಯಶಾಸ್ತ್ರದ ಪಿತಾಮಹ ಯಾರು? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಪ್ಲೂಟೋ, ಆಯ್ಕೆ ಎರಡು ರೂಸೋ, ಆಯ್ಕೆ ಮೂರು ಸಾಕ್ರೆಟಿಸ್, ಆಯ್ಕೆ ನಾಲ್ಕು ಅರಿಸ್ಟಾಟಲ್.
ಆಯ್ಕೆ ನಾಲ್ಕು ಅರಿಸ್ಟಾಟಲ್.
ರಾಜ್ಯಶಾಸ್ತ್ರದ ಪಿತಾಮಹ ಅರಿಸ್ಟಾಟಲ್. ಸರಿಯಾದ ಉತ್ತರ. ಎರಡು ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಕಂಗ್ರ್ಯಾಚುಲೇಷನ್. ಎರಡನೇ ತಂಡಕ್ಕೆ ಆರನೆಯ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತೈದರ ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದ ಉದ್ಘಾಟನೆ ಮಾಡಿದ ಮಹಿಳೆ ಯಾರು? ಎರಡು ಸಾವಿರದ ಇಪ್ಪತ್ತೈದರ ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವವನ್ನು ಉದ್ಘಾಟನೆ ಮಾಡಿದ ಮಹಿಳೆ ಯಾರು? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಸಾರಾ ಅಬೂಬಕರ್, ಆಯ್ಕೆ ಎರಡು ಸಾಲು ಮರದ ತಿಮ್ಮಕ್ಕ, ಆಯ್ಕೆ ಮೂರು ಬಾನು ಮುಸ್ತಾಕ್, ಆಯ್ಕೆ ನಾಲ್ಕು ಲತಾ ಮಂಗೇಶ್ಕರ್.
ಆಯ್ಕೆ ಮೂರು ಭಾನು ಮುಷ್ತಾಕ್.
ಎರಡು ಸಾವಿರದ ಇಪ್ಪತ್ತೈದರ ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವವನ್ನು ಉದ್ಘಾಟನೆ ಮಾಡಿದ ಮಹಿಳೆ ಬಾನು ಮುಸ್ತಾಕ್. ಸರಿಯಾದ ಉತ್ತರ. ಎರಡು ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಮೂರನೇ ತಂಡಕ್ಕೆ ಏಳನೇ ಪ್ರಶ್ನೆ, ಮೌನ ಕಣಿವೆಯನ್ನು ಸಂರಕ್ಷಿಸಿ ಎಂಬ ಅಭಿಯಾನವನ್ನು ಯಾವ ರಾಜ್ಯದಲ್ಲಿ ಪ್ರಾರಂಭಿಸಿದರು? ಮೌನ ಕಣಿವೆಯನ್ನು ಸಂರಕ್ಷಿಸಿ ಎಂಬ ಅಭಿಯಾನ ಅಭಿಯಾನವನ್ನು ಯಾವ ರಾಜ್ಯದಲ್ಲಿ ಪ್ರಾರಂಭಿಸಿದರು? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಕೇರಳ, ಆಯ್ಕೆ ಎರಡು ತಮಿಳುನಾಡು, ಆಯ್ಕೆ ಮೂರು ಗುಜರಾತ್, ಆಯ್ಕೆ ನಾಲ್ಕು ಕರ್ನಾಟಕ. ಮೌನ ಕಣಿವೆಯನ್ನು ಸಂರಕ್ಷಿಸಿ ಎಂಬ ಅಭಿಯಾನವನ್ನು ಯಾವ ರಾಜ್ಯದಲ್ಲಿ ಪ್ರಾರಂಭಿಸಿದರು? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಕೇರಳ, ಆಯ್ಕೆ ಎರಡು ತಮಿಳುನಾಡು, ಆಯ್ಕೆ ಮೂರು ಗುಜರಾತ್, ಆಯ್ಕೆ ನಾಲ್ಕು ಕರ್ನಾಟಕ.
Karnataka.
ಮೌನ ಕಣಿವೆಯನ್ನು ಸಂರಕ್ಷಿಸಿ ಎಂಬ ಅಭಿಯಾನವನ್ನು ಕರ್ನಾಟಕ ರಾಜ್ಯದಲ್ಲಿ ಪ್ರಾರಂಭಿಸಿದರು. ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆನ ಪಾಸ್ ಮಾಡ್ತೀವಿ. ನಾಲ್ಕನೆಯ ತಂಡಕ್ಕೆ ಮೌನ ಕಣಿವೆಯನ್ನು ಸಂರಕ್ಷಿಸಿ ಎಂಬ ಅಭಿಯಾನವನ್ನು ಯಾವ ರಾಜ್ಯದಲ್ಲಿ ಪ್ರಾರಂಭಿಸಿದರು? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಕೇರಳ, ಆಯ್ಕೆ ಎರಡು ತಮಿಳುನಾಡು, ಆಯ್ಕೆ ಮೂರು ಗುಜರಾತ್, ಆಯ್ಕೆ ನಾಲ್ಕು ಕರ್ನಾಟಕ.
ಗುಜರಾತ್.
ಮೌನ ಕಣಿವೆಯನ್ನು ಸಂರಕ್ಷಿಸಿ ಎಂಬ ಅಭಿಯಾನವನ್ನು ಗುಜರಾತ್ ರಾಜ್ಯದಲ್ಲಿ ಪ್ರಾರಂಭಿಸಿದರು. ತಪ್ಪಾದ ಉತ್ತರ. ಸೊ ಸರಿಯಾದ ಉತ್ತರ ಕೇರಳ. ಜಲವಿದ್ಯುತ್ಗಳಿಂದ ನಾಶ ಆಗ್ತಾ ಇರ್ತಕ್ಕಂಥ ಮೌನ ಕಣಿವೆಯನ್ನು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಪರಿಸರ ಸಂರಕ್ಷಣೆಗೋಸ್ಕರ ಒಂದು ನಡೆದಂಥ ಒಂದು ಚಳುವಳಿ ಇದು, ಆಯಿತಾ? ಈ ಮೌನ ಕಣಿವೆ ಕೇರಳದ ಪಲಾಕಡ್ ಜಿಲ್ಲೆಯಲ್ಲಿದೆ. ಕೇರಳ ಸರಿಯಾದ ಉತ್ತರ. ಸೊ ಮೊದಲ ತಂಡಕ್ಕೆ ಎಂಟನೆಯ ಪ್ರಶ್ನೆ, ಭಾರತದ ಪಕ್ಷಿ ಮಾನವ ಎಂದು ಯಾರನ್ನು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಸಲೀಂ ಅಲಿ, ಆಯ್ಕೆ ಎರಡು ಅಬ್ದುಲ್ ನಜೀರ್ ಸಾಬ್, ಆಯ್ಕೆ ಮೂರು ಟಿಪ್ಪು ಸುಲ್ತಾನ್, ಆಯ್ಕೆ ನಾಲ್ಕು ಅಬ್ದುಲ್ ಕಲಾಂ. ಭಾರತದ ಪಕ್ಷಿ ಮಾನವ ಎಂದು ಯಾರನ್ನು ಕರೆಯುತ್ತಾರೆ? ಆಯ್ಕೆ ಒಂದು ಸಲೀಂ ಅಲಿ, ಆಯ್ಕೆ ಎರಡು ಅಬ್ದುಲ್ ನಜೀರ್ ಸಾಬ್, ಆಯ್ಕೆ ಮೂರು ಟಿಪ್ಪು ಸುಲ್ತಾನ್, ಆಯ್ಕೆ ನಾಲ್ಕು ಅಬ್ದುಲ್ ಕಲಾಂ.
ಸಲೀಮ್ ಅಲಿ.
ಭಾರತದ ಪಕ್ಷಿ ಮಾನವ ಎಂದು ಸಲೀಂ ಅಲಿ ಅವರನ್ನು ಕರೀತಾರೆ. ಸರಿಯಾದ ಉತ್ತರ. ಎರಡು ಅಂಕಗಳನ್ನು ಕ ಪಡೆದುಕೊಂಡಿದ್ದೀರಿ. ಕಂಗ್ರ್ಯಾಚುಲೇಷನ್. ಮೊದಲ ತಂಡಕ್ಕೆ ಪ್ರಶ್ನೆ, ಕಲಿಯುಗದ ರಾಧೆ ಎಂದು ಯಾರನ್ನು ಕರೆಯುತ್ತಾರೆ? ಕಲಿಯುಗದ ರಾಧೆ ಎಂದು ಯಾರನ್ನು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಸರೋಜಿನಿ ನಾಯ್ಡು, ಆಯ್ಕೆ ಎರಡು ಮೀರಾಬಾಯಿ, ಆಯ್ಕೆ ಮೂರು ಗಂಗೂಬಾಯಿ ಹಾನಗಲ್, ಆಯ್ಕೆ ನಾಲ್ಕು ಅಕ್ಕ ಮಹಾದೇವಿ. ಕಲಿಯುಗದ ರಾಧೆ ಎಂದು ಯಾರನ್ನು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಸರೋಜಿನಿ ನಾಯ್ಡು, ಆಯ್ಕೆ ಎರಡು ಮೀರಾಬಾಯಿ, ಆಯ್ಕೆ ಮೂರು ಗಂಗೂಬಾಯಿ ಹಾನಗಲ್, ಆಯ್ಕೆ ನಾಲ್ಕು ಅಕ್ಕ ಮಹಾದೇವಿ. ಯೋಚನೆ ಮಾಡಿ ಉತ್ತರವನ್ನು ಹೇಳಿ. ಪ್ರಶ್ನೆ ಮತ್ತೊಮ್ಮೆ ಹೇಳಬೇಕಾ? ಕಲಿಯುಗದ ರಾಧೆ ಎಂದು ಯಾರನ್ನು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಸರೋಜಿನಿ ನಾಯ್ಡು, ಆಯ್ಕೆ ಎರಡು ಮೀರಾಬಾಯಿ, ಆಯ್ಕೆ ಮೂರು ಗಂಗೂಬಾಯಿ ಹಾನಗಲ್, ಆಯ್ಕೆ ನಾಲ್ಕು ಅಕ್ಕ ಮಹಾದೇವಿ.
ಆಯ್ಕೆ ಮೂರು ಗಂಗೂಬಾಯಿ ನಾಯಿ ಹಾನಗಲ್.
ಕಲಿಯುಗದ ರಾಧೆ ಎಂದು ಗಂಗೂಬಾಯಿ ಹಾನಗಲ್ ಅವರನ್ನು ಕರೆಯುತ್ತಾರೆ. ಉತ್ತರ ತಪ್ಪಾಗಿದೆ. ಪ್ರಶ್ನೆಯನ್ನು ಪಾಸ್ ಮಾಡ್ತೀವಿ. ಎರಡನೇ ತಂಡಕ್ಕೆ ಕಲಿಯುಗದ ರಾಧೆ ಎಂದು ಯಾರನ್ನು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಸರೋಜಿನಿ ನಾಯ್ಡು, ಆಯ್ಕೆ ಎರಡು ಮೀರಾಬಾಯಿ, ಆಯ್ಕೆ ಮೂರು ಗಂಗೂಬಾಯಿ ಹಾನಗಲ್, ಆಯ್ಕೆ ನಾಲ್ಕು ಅಕ್ಕ ಮಹಾದೇವಿ.
ಆಯ್ಕೆ ಒಂದು ಸರೋಜಿನಿ ನಾಯ್ಡು.
ಕಲಿಯುಗದ ರಾಧೆ ಎಂದು ಸರೋಜಿನಿ ನಾಯ್ಡು ಅವರನ್ನು ಕರೆಯುತ್ತಾರೆ. ತಪ್ಪಾದ ಉತ್ತರ. ಸರಿಯಾದ ಉತ್ತರ ಮೀರಾಬಾಯಿ. ಓಕೆ, ಪ್ರಶ್ನೆ ನಿಮಗೆ, ಏಷ್ಯಾ ಕಪ್ ಕ್ರಿಕೆಟ್ ಎರಡು ಸಾವಿರದ ಇಪ್ಪತ್ತೈದರ ವಿಜೇತ ತಂಡ ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಭಾರತ, ಆಯ್ಕೆ ಎರಡು ಅಫ್ಘಾನಿಸ್ತಾನ್, ಆಯ್ಕೆ ಮೂರು ಶ್ರೀಲಂಕಾ, ಆಯ್ಕೆ ನಾಲ್ಕು ಪಾಕಿಸ್ತಾನ್.
ಆಯ್ಕೆ ಒಂದು ಭಾರತ.
ಏಷ್ಯಾ ಕಪ್ ಕ್ರಿಕೆಟ್ ಎರಡು ಸಾವಿರದ ಇಪ್ಪತ್ತೈದರ ವಿಜೇತ ತಂಡ ಭಾರತ. ಸರಿಯಾದ ಉತ್ತರ. ಎರಡು ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಮೊದಲ ಸುತ್ತಿನಲ್ಲಿ ಎ ತಂಡ ನಾಲ್ಕು ಅಂಕಗಳನ್ನು ಪಡೆದುಕೊಂಡಿದೆ, ಕಂಗ್ರ್ಯಾಚುಲೇಷನ್. ಬಿ ತಂಡ ಆರು ಅಂಕಗಳನ್ನು ಪಡೆದುಕೊಂಡಿದೆ, ಕಂಗ್ರ್ಯಾಚುಲೇಷನ್. ಹಾಗೆ ಸಿ ತಂಡ ಸೊನ್ನೆ ಅಂಕಗಳನ್ನು ಪಡೆದುಕೊಂಡಿದ್ದೀರಿ, ಪ್ರಯತ್ನ ಪಡಿ. ಡಿ ತಂಡ ಐದು ಅಂಕಗಳನ್ನು ಪಡೆದುಕೊಂಡಿದ್ದೀರಿ, ಕಂಗ್ರ್ಯಾಚುಲೇಷನ್.